Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳಲಿಕ್ಕೆ ಬಂದಿರತಕ್ಕಂತಹ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ನಡೀತಿದೆಯಲ್ಲ, ಅದರ ಹಿಂದಿನ ಸ್ಟೋರಿ ಏನು, ಆ ಯುದ್ಧ ನಡೆಯೋದಕ್ಕೆ ಕಾರಣಗಳಂದ್ರೂ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೀನಿ. ಹಾಗಿದ್ರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೆಯದಾಗಿ ನಾನು ಹೇಳಿಕ್ ಬಂದಿರೋ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಪಾಕಿಸ್ತಾನ ಮತ್ತು ಭಾರತದ ನಡುವೆ ನಡೀತಕ್ಕಂತಹ ನಡೆದಿರ್ತಕ್ಕಂತಹ ಆಪರೇಷನ್ ಡೆಸರ್ಟ್ ಹಾಕ್ ಈ ಒಂದು ಪಾಯಿಂಟನ್ನು ಇಟ್ಕೊಂಡು ಮಾತಾಡೋದಾದರೆ, ನಾವು ಪಾಕಿಸ್ತಾನ ಸೇನೆಯು ಈ ಪ್ರದೇಶದಲ್ಲಿ ಪ್ರಾರಂಭಿಸಿದಂತಹ ಮಿಲಿಟರಿ ಕಾರ್ಯಾಚರಣೆಗೆ ಆಪರೇಷನ್ ಡೆಸರ್ಟ್ ಹಾಕ್ ಎಂಬಂತಹ ಹೆಸರಿತ್ತು. ಆ ಒಂದು ಸಮಯದಲ್ಲಿ ರಾಣ್ ಆಫ್ ಕಚ್ನ ದೀರ್ಘಕಾಲದ ಯಥಾಸ್ಥಿತಿಯ ಪ್ರಕಾರದ ಏನಿತ್ತಪ್ಪ ಅಂದರೆ ಭಾರತದ ಒಂದು ನಿಯಂತ್ರಣದಲ್ಲಿತ್ತು. ಆದರೆ ಸಾವಿರದ ಒಂಬೈನೂರ ನಲವತ್ತೇಳರ ಭಾರತದ ವಿಭಜನೆಯಿಂದ ಉಂಟಾದಂತಹ ಕೆಲವು ಮೀನ್ಸ್ ಕೆಲವು ಹಲವಾರು ಬಗೆಹರಿಯದಂತಹ ವಿವಾದದ ಮೀನ್ಸ್ ವಿವಾದದ ರೂಪದಲ್ಲಿ ಈ ಒಂದು ಆಪರೇಷನ್ ಡೆಸರ್ಟ್ ಹ್ಯಾಕ್ ಅನ್ನೋದು ಉಳಿದಾಗ್ಬಿಡ್ತು ಸ್ನೇಹಿತರೆ. ಇದರಿಂದಾಗಿ ಇಂದಿಗೂ ಕೂಡ ಜೀವಂತವಾಗಿರ್ತಕ್ಕಂಥ ಒಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ಆಪರೇಷನ್ ಡೆಸರ್ಟ್ ಹಾಕ್ ಅಂತಕ್ಕಂಥ ಒಂದು ಅಂಶವನ್ನು ಇಟ್ಕೊಂಡಿದೆ. ಇದು ಕೂಡ ಒಂದು ವಿವಾದವಾಗಿಯೇ ಉಳಿದಿದೆ. ಇನ್ನು ಎರಡನೇ ಅಂಶದಲ್ಲಿ ನಾನು ಹೇಳುತ್ತಿರ್ತಕ್ಕಂಥ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಆಪರೇಷನ್ ಬ್ರಾಸ್ ಟ್ಯಾಕ್ಸ್ ಅಂತ ಒಂದು ಅಂಶ ಬರುತ್ತೆ ಸ್ನೇಹಿತರೆ. ಇದರಲ್ಲಿ ಎಲ್ಲಿಂದ ಸ್ಟಾರ್ಟ್ ಆಗುತ್ತಪ್ಪ ಇದು ಅಂತ ಹೇಳಿದ್ರೆ, ನಮ್ಮ ಒಂದು ದಕ್ಷಿಣ ಏಷ್ಯಾದಲ್ಲಿ ಈ ರೀತಿಯ ಒಂದು ಅತಿ ದೊಡ್ಡ ಕಾರ್ಯಾಚರಣೆ ಇದಾಗಿರುತ್ತೆ. ಇದನ್ನ ಭಾರತ ಏನು ಮಾಡುತ್ತಪ್ಪ ಅಂದರೆ ಸಾವಿರದ ಒಂಬೈನೂರ ಎಂಬತ್ತಾರು ನವೆಂಬರು ಹಾಗೆಯೇ ಸಾವಿರದ ಒಂಬೈನೂರ ಎಂಬತ್ತೇಳು ಮಾರ್ಚ್ ನ ಮಾರ್ಚ್ರಂದು ನಡೆಸುತ್ತೆ. ಇದಕ್ಕೆ ಪ್ರತಿಕ್ರಿಯೆಯಾಗಿ ಪಾಕಿಸ್ತಾನ ಏನು ಮಾಡ್ತಾ ಹೋಗುತ್ತಪ್ಪ ಅಂತ ಹೇಳಿದ್ರೆ, ನಾನು ನಿಮಗೆ ಪ್ರತ್ಯುತ್ತರವನ್ನು ಕೊಡ್ತೀನಿ ಅಂತ ಒಂದು ಉದ್ವಿಗ್ನತೆಯನ್ನು ಸೃಷ್ಟಿ ಮಾಡುತ್ತೆ, ಅದನ್ನು ಹೆಚ್ಚು ಕೂಡ ಮಾಡ್ತಾ ಬರುತ್ತೆ. ಮತ್ತು ಇದು ಎರಡು ನೆರೆಹೊರೆಯ ರಾಷ್ಟ್ರಗಳ ನಡುವೆ ನಡೀತಕ್ಕಂಥ ಒಂದು ಯುದ್ಧಕ್ಕೆ ಕಾರಣವಾಗುತ್ತೆಪ್ಪ, ಇದೊಂದು ರೀಸನ್ ಆಗ್ಬಿಡುತ್ತಪ್ಪ ಅನ್ನೋ ಒಂದು ಭಯದಿಂದ ಈ ಒಂದು ಆಪರೇಷನ್ ಬ್ರಾಸ್ ಟ್ಯಾಕ್ಸ್ ಅನ್ನೋದು ಸೃಷ್ಟಿಯಾಯಿತು ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಮೂರನೇ ಅಂಶದಲ್ಲಿ ನಿಮ್ಮೆಲ್ರಿಗೂ ಗೊತ್ತು, ಯಾರೂ ಕೂಡ ಕಂಡು ಕೇಳರಿಯದಂಥ ಒಂದು ಘಟನೆ ಘಟಿಸ್ಬಿಡುತ್ತೆ. ಅದೇ ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರ ಪಾಕಿಸ್ತಾನಿ ಅಟ್ಲಾಂಟಿಕ್ ಗುಂಡಿನ ಒಂದು ದಾಳಿ ಸ್ನೇಹಿತರೆ. ಇದು ಎಲ್ಲಿ ಏನು ಮಾಡಿಬಿಡುತ್ತಪ್ಪ ಅಂದರೆ, ಪಾಕಿಸ್ತಾನದ ಒಂದು ನೌಕಾಪಡೆಯಿಂದ ಸ್ಟಾರ್ಟ್ ಆಗ್ತಕ್ಕಂತಹ ಒಂದು ಇದು ಏನಪ್ಪ ಅಂದರೆ, ಪಾಕಿಸ್ತಾನಿ ನೌಕಾಪಡೆಯಾದಂತಹ Breguet one one five zero ಇದೇನು ಮಾಡುತ್ತಪ್ಪ ಅಂತ ಹೇಳಿದ್ರೆ, ಅಟ್ಲಾಂಟಿಕ್ ಒಂದು ಕಡಲ ತೀರದ ಮೇಲೆ ಗಸ್ತು ವಿಮಾನವನ್ನು ಭಾರತೀಯ ವಾಯು ಪ್ರದೇಶವನ್ನು ಉಲ್ಲಂಘಿಸಿದ ಆರೋಪದ ಮೇಲೆ ಭಾರತೀಯ ವಾಯುಪಡೆಯು ಇದೇ ಆಗಸ್ಟ್ ಹತ್ತು ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರಂದು ಅದನ್ನು ಹೊಡೆದಾಕ್ಬಿಡುತ್ತೆ. ಈ ಒಂದು ಯುದ್ಧ ಸ್ಟಾರ್ಟ್ ಆಗಿದ್ದೆ ಇಲ್ಲಿಂದ. ಕಾರ್ಗಿಲ್ ಯುದ್ಧದ ಕೇವಲ ಒಂದು ತಿಂಗಳ ನಂತರ ರಾಣ್ ಆಫ್ ಕಚ್ನಲ್ಲಿ ಈ ಒಂದು ಘಟನೆ ಸಂಭವಿಸ್ಬಿಡುತ್ತೆ. ಇದು ಕೂಡ ಭಾರತ ಮತ್ತು ಪಾಕಿಸ್ತಾನದ ಒಂದು ಉದ್ವಿಗ್ನತೆಯನ್ನು ಇದು ಹೆಚ್ಚು ಮಾಡುತ್ತೆ ಸ್ನೇಹಿತರೆ. ನೆಕ್ಸ್ಟು ಈ ಒಂದು ಘಟನೆಗೆ ಪರಿಹಾರವನ್ನು ಕೋರಿ ಭಾರತೀಯ ಏನು ಮಾಡುತ್ತೆ, ಅಂತಾರಾಷ್ಟ್ರೀಯ ನ್ಯಾಯಾಲಯದಲ್ಲಿ ಒಂದು ಮೊಕದ್ದಮೆಯನ್ನು ಹೂಡುತ್ತೆ. ಅದು ವಿಭಜಿತ ತೀರ್ಪಿನಲ್ಲಿ ಈ ವಿಷಯದ ಬಗ್ಗೆ ನ್ಯಾಯ ನ್ಯಾಯವಾದ ಒಂದು ವ್ಯಾಪ್ತಿಯ ಕೊರತೆ ಇದೆ ಎಂಬಂತಹ ತೀರ್ಪನ್ನು ನೀಡಿಬಿಡುತ್ತೆ ಅಂತಾರಾಷ್ಟ್ರೀಯ ನ್ಯಾಯಾಲಯ. ಇದರಿಂದಾಗಿ ಈ ಒಂದು ಪ್ರಕರಣವನ್ನು ವಜಾವನ್ನು ಕೂಡ ಗೊಳಿಸುತ್ತೆ. ಆದರೂ ಕೂಡ ತೃಪ್ತಿಯಾಗದ ಪಾಕು ಇದನ್ನು ಕೂಡ ಗಮನದಲ್ಲಿಟ್ಕೊಂಡು ಇದೇ ರೀತಿಯ ಉದ್ವಿಗ್ನತೆಯನ್ನು ಶುರು ಮಾಡ್ತಾ ಬಂದಿದೆ. ನಾನು ನೆಕ್ಸ್ಟ್ ನಾಲ್ಕನೇ ಅಂಶಕ್ಕೆ ಬಂದರೆ, ಎರಡು ಸಾವಿರದ ಒಂದು ಮತ್ತು ಎರಡು ಸಾವಿರದ ಎರಡರ ನಡುವಿನ ಭಾರತ ಮತ್ತು ಪಾಕಿಸ್ತಾನದ ಒಂದು ಬಿಕ್ಕಟ್ಟು. ಇದು ಏನಾಗುತ್ತಪ್ಪ ಅಂದರೆ, ಇದೇ ಡಿಸೆಂಬರ್ ಹನ್ನೆರಡರಂದು ಭಾರತೀಯ ಸಂಸತ್ ಮೇಲೆ ಒಂದು ದಾಳಿಯಾಗುತ್ತೆ. ಈ ಒಂದು ಭಯೋತ್ಪಾದಕ ದಾಳಿಗೆ ಪಾಕಿಸ್ತಾನದ ಮೂಲ ಆಗಿರುತ್ತೆ ಸ್ನೇಹಿತರೆ. ಆ ಒಂದು ಭಯೋತ್ಪಾದಕ ಸಂಘಟನೆಗಳಲ್ಲಿ ಲಷ್ಕರ್ ಎ ತೋಯ್ಬಾ ಮತ್ತು ಜೈಷ್ ಎ ಮೊಹಮ್ಮದ್ ಕಾರಣ ಎಂದು ಭಾರತ ಆರೋಪಿಸುತ್ತೆ. ಆದಾಗಲೂ ಕೂಡ ಈ ಒಂದು ಎರಡೂ ಕಡೆಯಿಂದ ಈ ಒಂದು ಯುದ್ಧಕ್ಕೆ ಹತ್ತಿರವಾಗಿ ತಗೊಬಂದು ಇಲ್ಲೂ ಕೂಡ ಬಿಕ್ಕಟ್ಟು ಅನ್ನೋದು ಸೃಷ್ಟಿಯಾಗುತ್ತೆ. ಇನ್ನು ಮುಂದೆ ಎರಡು ಸಾವಿರದ ಎಂಟರಲ್ಲಿ ಭಾರತ ಪಾಕಿಸ್ತಾನ ಏನಕ್ಕಪ್ಪ ಬಿಕ್ಕಟ್ಟಾಗುತ್ತೆ ಅಂತ ಹೇಳಿದ್ರೆ, ಸೃಷ್ಟಿ ಬಿಕ್ಕಟ್ಟು ಸೃಷ್ಟಿ ಮಾಡುತ್ತೆ ಅಂತ ಹೇಳಿದ್ರೆ ಏನಾಗುತ್ತೆ ನಿಮ್ಗೆ ಗೊತ್ತು, ಮುಂಬೈ ದಾಳಿ, ಮುಂಬೈನಲ್ಲಿ ಆಗಿರ್ತಕ್ಕಂಥ ತಾಜ್ ಹೋಟೆಲ್ ಮೇಲೆ ಆಗಿರ್ತಕ್ಕಂಥ ದಾಳಿಯ ನಂತರ ರಾಜತಾಂತ್ರಿಕ ಪ್ರಯತ್ನಗಳಿಂದ ಎರಡೂ ರಾಷ್ಟ್ರಗಳ ನಡುವಿನ ಬಿಕ್ಕಟ್ಟು ಅತ್ಯುನ್ನತ ಸ್ಥಿತಿಯಲ್ಲಿದ್ದರೂ ಕೂಡ ಅದನ್ನು ಏನು ಮಾಡ್ತಾ ಹೋಗುತ್ತಪ್ಪ ಅಂದರೆ ಸ್ವಲ್ಪ ಕಡಿಮೆ ಮಾಡ್ತಾ ಹೋಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ, ಮುಂಬೈನಲ್ಲಿ ಸಾವಿ ಮೀನ್ಸ್ ಹತ್ತು ಸಂಘಟಿತ ಗುಂಪಿನ ದಾಳಿ ನಡೆದು ಬಿಡುತ್ತೆ ಸ್ನೇಹಿತರೆ. ಈ ಒಂದು ಭಾರತ ಏನು ಮಾಡುತ್ತಪ್ಪ ಅಂದರೆ ಪಾಕಿಸ್ತಾನದ I S I ದಾಳಿಕೋರರನ್ನು ಏನು ಮಾಡುತ್ತೆ, ಅವ್ರ ಮೇಲೆ ಆರೋಪವನ್ನು ಮಾಡುತ್ತೆ. ಆದರೂ ಕೂಡ ಭಾರ ಪಾಕಿಸ್ತಾನ ಇದನ್ನು ಒಪ್ಕೊಳ್ಳಲ್ಲ. ಕೊನೆಗೆ ಅಧಿಕೃತ ಪಾತ್ರವನ್ನು ನಾನು ನಿರ್ವಹಿಸಿಲ್ಲ ಈ ದಾಳಿನಲ್ಲಿ ಎಂಬಂತಹ ಒಂದು ವಿವರಣೆಯನ್ನು ಕೊಟ್ಬಿಡುತ್ತೆ. ಹಾಗಾಗಿ ಏನಾಗುತ್ತಪ್ಪ ಅಂತ ಹೇಳಿದ್ರೆ ಬಿಕ್ಕಟ್ಟು ಹೆಚ್ಚಾಗುತ್ತೆ. ಇನ್ನು ಮುಂದಿನದಾಗಿ ಎರಡು ಸಾವಿರದ ಹನ್ನೊಂದರಲ್ಲಿ ಒಂದು ಬಿಕ್ಕಟ್ಟು ಸೃಷ್ಟಿಯಾಗುತ್ತೆ, ಒಂದು ಚಕಮಕಿ ಸೃಷ್ಟಿಯಾಗುತ್ತೆ. ಅದು ಆಗಸ್ಟ್ ಮೂವತ್ತರಿಂದ ಸೆಪ್ಟೆಂಬರ್ ಒಂದು ಎರಡು ಸಾವಿರದ ಹನ್ನೊಂದರ ನಡುವೆ ಕುಪ್ವಾರ ಜಿಲ್ಲೆ ಅಥವಾ ನೀಲಂ ಕಣಿವೆಯ ನಿಯಂತ್ರಣ ರೇಖೆಯಾದಂತಹ ಒಂದು ರೇಖೆಯನ್ನು ಪಾಕಿಸ್ತಾನ ಏನು ಮಾಡಿಬಿಡುತ್ತೆ, ದಾಟ್ಬಿಡುತ್ತೆ. ಇದರ ಪರಿಣಾಮವಾಗಿ ಐವತ್ತು ಸಾರಿ ಐದು ಭಾರತೀಯ ಸೈನಿಕರು ಮತ್ತು ಮೂವರು ಪಾಕಿಸ್ತಾನಿ ಸೈನಿಕರು ಸಾವನ್ನಪ್ಪುತ್ತಾರೆ. ಈ ಎರಡೂ ದೇಶಗಳು ಈ ಘಟನೆಯ ಬಗ್ಗೆ ವಿಭಿನ್ನ ವಿವರಣೆಗಳನ್ನು ನೀಡಿದ್ದು, ಪ್ರತಿಯೊಂದು ಪರಸ್ಪರ ಯುದ್ಧವನ್ನು ಪ್ರಾರಂಭಿಸಿವೆ ಎಂಬಂತಹ ಒಂದು ಅಂಶ ಬೆಳಕಿಗೆ ಬರುತ್ತೆ. ಇನ್ನು ಮುಂದಿನದಾಗಿ ಎರಡು ಸಾವಿರದ ಹದಿಮೂರರಲ್ಲಿ ಜಮ್ಮು ಮತ್ತು ಕಾಶ್ಮೀರದ ಮೆಂಧರ್ ವಲಯದಲ್ಲಿ ನಡೆದಂತಹ ಭಾರತ ಮತ್ತು ಪಾಕಿಸ್ತಾನ ಗಡಿ ಘಟನೆಯಲ್ಲಿ ಭಾರತೀಯ ಸೈನಿಕನ ಶಿರಚ್ಛೇದನ ನಡೆದು ಬಿಡುತ್ತೆ. ಒಟ್ಟು ಇಪ್ಪತ್ತೆರಡು ಸೈನಿಕರು, ಅದರಲ್ಲಿ ಹನ್ನೆರಡು ಭಾರತೀಯರು ಮತ್ತು ಹತ್ತು ಪಾಕಿಸ್ತಾನಿಗಳು ಸಾವನ್ನಪ್ಪುತ್ತಾರೆ. ಇದು ಕೂಡ ಬಿಕ್ಕಟ್ಟಾಗಿಯೇ ಉಳಿದು ಬಿಡುತ್ತೆ.
ಇನ್ನು ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಗಡಿ ಘಟನೆಯ ಒಂದು ಕರಾಳವಾದಂತಹ ಸ್ಥಿತಿ ಸೃಷ್ಟಿಯಾಗುತ್ತೆ. ಅದು ಎಲ್ಲಪ್ಪ ಅಂತ ಹೇಳಿದ್ರೆ, ಜಮ್ಮು ಮತ್ತು ಕಾಶ್ಮೀರದ ಅರ್ನಿಯಾ ವಲಯದಲ್ಲಿ ಈ ಒಂದು ಪಾಕಿಸ್ತಾನ ರೇಂಜರ್ಗಳಿಂದ ಗಡಿ ಭದ್ರತಾ ಪಡೆಯ ಒಬ್ಬ ಸೈನಿಕನ ಹತ್ಯೆಯಾಗುತ್ತೆ ಮತ್ತು ಮೂರು ಸೈನಿಕರು ಮತ್ತು ನಾಲ್ಕು ನಾಗರಿಕರು ಗಾಯಗೊಳ್ತಾರೆ. ಇದು ಕೂಡ ಒಂದು ಬಿಕ್ಕಟ್ಟಾಗಿ ಉಳಿದು ಬಿಡುತ್ತೆ. ಇನ್ನು ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಹದಿನೆಂಟರವರೆಗಿನ ಭಾರತ ಮತ್ತು ಪಾಕಿಸ್ತಾನದ ಗಡಿ ಕದನಗಳು. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಹದಿನಾರರಲ್ಲಿ ಪಾಕಿಸ್ತಾನದ ಆಡಳಿತ ಕಾಶ್ಮೀರದಲ್ಲಿ ನಿಯಂತ್ರಣ ರೇಖೆಯ ರೇಖೆಯಾದಂತಹ ಉಗ್ರಗಾಮಿ ಲಾಂಚ್ ಪ್ಯಾಡ್ಗಳ ವಿರುದ್ಧ ಭಾರತ ನಡೆಸಿದಂತಹ ಸರ್ಜಿಕಲ್ ಸ್ಟ್ರೈಕ್. ಈ ಸ್ಟ್ರೈಕ್ಗಳ ನಂತರ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಗಡಿ ಕದನಗಳು ಪ್ರಾರಂಭವಾಗುತ್ತೆ. ಇದು ಕೂಡ ಏನಾಗುತ್ತೆ, ಒಂದು ಬಿಕ್ಕಟ್ಟಾಗಿಯೇ ಉಳಿದು ಬಿಡುತ್ತೆ. ಇನ್ನು ನೆಕ್ಸ್ಟು ಇನ್ನೊಂದು ಏನಪ್ಪ ಅಂಶ ಅಂತ ಹೇಳಿದ್ರೆ, ಎರಡು ಸಾವಿರದ ಹತ್ತೊಂಬತ್ತರ ಭಾರತ ಪಾಕಿಸ್ತಾನ ಸಂಘರ್ಷ. ನಿಮ್ಗೆಲ್ರಿಗೂ ಗೊತ್ತು, ಫೆಬ್ರವರಿ ಫೋರ್ಟೀನ್ತ್ ಒಂದು ಭೀಕರ ರಣಭೀಕರ ಮೇಧ ಆಗುತ್ತೆ. ಅದರಲ್ಲಿ ಭಾರತದ ಸಿ ಆರ್ ಪಿ ಎಫ್ ಬೆಂಗಾವಲು ಪಡೆಯ ಮೇಲೆ ನಡೆದ ಆತ್ಮಾಹುತಿ ದಾಳಿಯಲ್ಲಿ ನಲವತ್ತು ಸೈನಿಕರು ಏನಾಗ್ತಾರೆ, ಸಾವನ್ನಪ್ಪುತ್ತಾರೆ. ಈ ದಾಳಿಯ ಹೊಣೆಯನ್ನು ಪಾಕಿಸ್ತಾನದ ಮೂಲದ Jaish e Mohammed, J E M ಅಂತ ಕರಿತೀವಲ್ಲ, ಆ ಅವ್ರ ಮೇಲೆ ಹೊರಿಸುತ್ತೆ, ಅದು ಒಪ್ಕೊಳ್ಳುತ್ತೆ. ಹನ್ನೆರಡು ದಿನಗಳ ನಂತರ ಫೆಬ್ರವರಿ ಇಪ್ಪತ್ತಾರು ಎರಡು ಸಾವಿರದ ಹತ್ತೊಂಬತ್ತರಂದು ಭಾರತೀಯ ಜೆಟ್ಗಳು ಪಾಕಿಸ್ತಾನದ ಖೈಬರ್ ಪಖ್ತುಂಖ್ವಾ ಪ್ರಾಂತ್ಯದಲ್ಲಿರುವ ಜೆ ಇ ಎಂ ಅಂದರೆ ಹೇಳಿದ್ನಲ್ಲ ಮೊದಲನೇ ಜೈಷ್ ಎ ಮೊಹಮ್ಮದ್, ಈ ಒಂದು ಶಿಬಿರದ ಮೇಲೆ ವಾಯುದಾಳಿ ನಡೆಸುತ್ತೆ. ಈ ಒಂದು ವಾಯುದಾಳಿ ನಡೆಸಲು ಅಂತಾರಾಷ್ಟ್ರೀಯ ಗಡಿ ರೇಖೆಯನ್ನು ದಾಟುತ್ತೆ. ಈ ಒಂದು ಜೆ ಇ ಎಂಗೆ ಸೇರಿದ ಹೆಚ್ಚಿನ ಸಂಖ್ಯೆಯ ಉಗ್ರರು ಸಾವನ್ನಪ್ಪಿದ್ದಾರೆ ಎಂದು ಭಾರತ ಹೇಳಿಕೊಂಡಿದೆ. ಆದರೆ ಪಾಕಿಸ್ತಾನ ಯಾವುದೇ ನಷ್ಟವನ್ನು ಅನುಭವಿಸಲು ನಿರಾಕರಣೆಯನ್ನು ಮಾಡುತ್ತೆ ಸ್ನೇಹಿತರೆ. ಇದೊಂದು. ಇದಾದಮೇಲೆ ನೆಕ್ಸ್ಟು ಒಬ್ಬ ಪೈಲಟ್ ನಮ್ಮ ಇರ್ತಾರಲ್ಲ, ನಮ್ಮ ಒಬ್ಬ ಮೇಜರ್ ಪೈಲಟ್ ಅಭಿನಂದನ್ ವರ್ತಮಾನ್ ಅವರನ್ನು ಸೆರೆ ಹಿಡಿದಿರ್ವಿ ಸೆರೆ ಹಿಡಿದಿದ್ದೀವಿ, ನಾವು ಬಂಧಿಸಿದ್ದೀವಿ ಅಂತ ಪಾಕಿಸ್ತಾನ ಹೇಳ್ಕೊಂಡಿದೆ. ಆದರೆ ಈ ಒಂದು ಭಾರತೀಯ ವಾಯುಪಡೆಯ ಜೆಟ್ನ ಅವಶೇಷಗಳನ್ನು ಪಾಕಿಸ್ತಾನದ ಕಾಶ್ಮೀರದಲ್ಲಿ ಹೊಡೆದು ಹೊಡೆದು ಮೀನ್ಸ್ ಹೊಡೆದಾಕಲಾಗುತ್ತೆ. ಇನ್ನೊಂದು ಭಾರತೀಯ ಆಡಳಿತದ ಕಾಶ್ಮೀರದಲ್ಲಿ ಬಿದ್ದಿ ಇದು ಸಿಕ್ಬಿಡುತ್ತೆ. ಅದರಲ್ಲಿ ಸುಖೋಯ್ ಸು ಥರ್ಟಿ ಮತ್ತು ಎಮ್ ಕೆ ಐ ಎಂದು ಹೆಸರು ಇರುತ್ತೆ ಪೈಲಟ್ಗಳ ಹೆಸರು ಜೆಟ್ ವಿಮಾನಗಳದ್ದು. ಈ ತನ್ಮಧ್ಯೆ ಪಾಕಿಸ್ತಾನದ ಎಫ್ ಸಿಕ್ಸ್ಟೀನನ್ನು ಹೋಲಿಸಿದಾಗ ಕೇವಲ ಒಂದು ಮಿಗ್ ಟ್ವೆಂಟಿ ಒನ್ನ ಕಳೆದುಕೊಂಡಿದ್ದೇವೆ ಎಂದು ಭಾರತ ಹೇಳ್ಕೊಳ್ಳುತ್ತೆ. ಹಾಗಾಗಿ ಇದು ಕೂಡ ಒಂದು ಬಿಕ್ಕಟ್ಟಾಗಿಯೇ ಏನಾಗುತ್ತಪ್ಪ ಅಂತಂದರೆ ಕನ್ವರ್ಟ್ ಆಗುತ್ತೆ. ಇನ್ನು ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲೂ ಕೂಡ ಒಂದು ಬಿಕ್ಕಟ್ಟು ಸ್ಟಾರ್ಟ್ ಆಗುತ್ತೆ. ಅದೇ ಏನಪ್ಪ ಅಂತ ಹೇಳಿದ್ರೆ, ಎರಡು ಸಾವಿರದ ಇಪ್ಪತ್ತರ ನವೆಂಬರ್ನಲ್ಲಿ ನಿಯಂತ್ರಣ ರೇಖೆಯಲ್ಲಿ ಭಾರತ ಮತ್ತು ಪಾಕಿಸ್ತಾನಿ ಪಡೆಗಳ ನಡುವೆ ಪ್ರಮುಖ ಗುಂಡಿನ ಚಕಮಕಿ ನಡೆಯುತ್ತೆ. ಅದು ಮತ್ತು ಶೆಲ್ ದಾಳಿ ನಡೆದಾಗ ಈ ಒಂದು ಬಿಕ್ಕಟ್ಟು ಇನ್ನೂ ತೀವ್ರಗೊಳ್ಳುತ್ತೆ. ಇದರಲ್ಲಿ ಸುಮಾರು ಹನ್ನೊಂದು ನಾಗರಿಕರು ಸೇರಿದಂತೆ ಇಪ್ಪತ್ತೆರಡು ಜನ ಸಾವನ್ನಪ್ಪುತ್ತಾರೆ. ಪಾಕಿಸ್ತಾನದ ವಿದೇಶಾಂಗ ಸಚಿವಾಲಯ ಏನು ಮಾಡ್ಬಿಡುತ್ತಪ್ಪ ಅಂತ ಹೇಳಿದ್ರೆ, ಭಾರತದಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಕನಿಷ್ಠ ಎರಡು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು ಬಾರಿ ಕದನ ವಿರಾಮವನ್ನು ಉಲ್ಲಂಘಿಸಿದೆ ಎಂದು ಹೇಳಿದೆ. ಇದು ಇಪ್ಪತ್ತೊಂದು ಪಾಕಿಸ್ತಾನಿ ನಾಗರ ನಾಗರಿಕರನ್ನು ಕೊಂದಿರುತ್ತೆ ಮತ್ತು ಇನ್ನೂರಾರು ಜನರನ್ನು ಗಂಭೀರವಾಗಿ ಗಾಯಗೊಳಿಸಿರುತ್ತೆ. ಈ ಒಂದು ಹೇಳಿಕೆಯನ್ನು ಏನು ಮಾಡುತ್ತೆ, ಎರಡು ಕಡೆಯವರು ಒಪ್ಕೊಳ್ತಾರೆ. ಹಾಗಾಗಿ ಇದು ಕೂಡ ಬಿಕ್ಕಟ್ಟಾಗಿ ಸ್ಟಾರ್ಟ್ ಆಗುತ್ತೆ. ಇನ್ನು ನೆಕ್ಸ್ಟ್ ಅಟ್ ಪ್ರೆಸೆಂಟ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏಪ್ರಿಲ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಜಮ್ಮು ಮತ್ತು ಕಾಶ್ಮೀರದ ಬೈಸರನ್ ಕಣಿವೆಯಲ್ಲಿ ಇಸ್ಲಾಮಿಕ್ ಭಯೋತ್ಪಾದಕ ದಾಳಿ. ಈ ದಾಳಿ ನಡೆದಾಗ ಬಿಕ್ಕಟ್ಟು ಪ್ರಾರಂಭವಾಗುತ್ತೆ. ಇದರಲ್ಲಿ ಇಪ್ಪತ್ತೈದು ಹಿಂದೂ ಪ್ರವಾಸಿಗರು, ಒಬ್ಬ ಕ್ರಿಶ್ಚಿಯನ್ ಪ್ರವಾಸಿ ಹಾಗೆಯೇ ಒಬ್ಬ ಸ್ಥಳೀಯ ಮುಸ್ಲಿಂ ಸಾವನ್ನಪ್ಪುತ್ತಾರೆ ಮತ್ತು ಇಪ್ಪತ್ತಕ್ಕೂ ಹೆಚ್ಚು ಜನರು ಗಾಯಗೊಳ್ತಾರೆ. ಪಾಕಿಸ್ತಾನದ ಲಷ್ಕರ್ ಎ ತೊಯ್ಬಾ ವಿಶ್ವಸಂಸ್ಥೆಯಿಂದ ಭಯೋತ್ಪಾದಕ ಗುಂಪು ಈ ಒಂದು ದಾಳಿಯನ್ನು ನಡೆಸಿದೆ ಅಂತ ಒಂದು ಗುಮಾನಿ ಹಬ್ಬುತ್ತೆ. ಜೊತೆಗೆ ಈ ಇದೇ ನಡೆಸಿರುತ್ತೆ. ಇದ್ರ ಜೊತೆಗೆ ಸಂಬಂಧ ಹೊಂದಿರತಕ್ಕಂತಹ resistance front T R F ಹಾಗೆಯೇ ಆರಂಭದಲ್ಲಿ ದಾಳಿಯ ಜವಾಬ್ದಾರಿಯನ್ನು ಹೊತ್ಕೊಳ್ಳುತ್ತೆ. ಇದಕ್ಕೆ ಪ್ರತಿಯಾಗಿ ಭಾರತವು ಪಾಕಿಸ್ತಾನವು ಗಡಿಯಾಚೆಗಿನ ಭಯೋತ್ಪಾದನೆಯನ್ನು ಬೆಂಬಲಿಸ್ತಾ ಇದೆ ಎಂದು ಆರೋಪವನ್ನು ಮಾಡುತ್ತೆ. ನಂತರ ಭಾರತವು ಪಾಕಿಸ್ತಾನ ರಾ ಪಾಕಿಸ್ತಾನದ ರಾಜತಾಂತ್ರಿಕತೆಯನ್ನು ಹೊರಹಾಕುತ್ತೆ ಮತ್ತು ಅವರ ರಾಜತಾಂತ್ರಿಕರನ್ನು ಹೊರಹಾಕುತ್ತೆ ಮತ್ತು ತನ್ನ ರಾಜತಾಂತ್ರಿಕರನ್ನು ಹಿಂದಕ್ಕೆ ಕರೆಸ್ಕೊಳ್ಳುತ್ತೆ, ವೀಸಾಗಳನ್ನು ರದ್ದುಗೊಳಿಸುತ್ತೆ, ಗಡಿಗಳನ್ನು ಮುಚ್ಚುತ್ತೆ ಮತ್ತು ಸಿಂಧೂ ಜಲ ಒಪ್ಪಂದವನ್ನು ಸ್ಥಗಿತಗೊಳಿಸುತ್ತೆ. ಪಾಕಿಸ್ತಾನವು ಈ ಆರೋಪಗಳನ್ನು ನಿರಾಕರಿಸಿದ್ರೂ ಕೂಡ ವ್ಯಾಪಾರ ನಿರ್ಬಂಧಗಳಾಗುತ್ತೆ, ವಾಯು ಪ್ರದೇಶ ಮತ್ತು ಗಡಿ ದಾಟುವಿಕೆಯನ್ನು ಮುಚ್ಚುತ್ತಾರೆ ಮತ್ತು ಸಿಮ್ಲಾ ಒಪ್ಪಂದವನ್ನು ಸ್ಥಗಿತಗೊಳಿಸುವ ಮೂಲಕ ಪ್ರತಿಕ್ರಿಯೆಯನ್ನು ನೀಡುತ್ತೆ ಭಾರತ. ಭಾರತದ ಇದಕ್ಕೂ ಮುಂದುವರೆದು ಭಾರತದ ಭದ್ರತಾ ಸಂಪುಟ ಸಮಿತಿ ಸಿ ಸಿ ಎಸ್ ಭಾರತೀಯ ನಾಗರಿಕರು ಪಾಕಿಸ್ತಾನಕ್ಕೆ ಪ್ರಯಾಣಿಸುವುದನ್ನು ತಪ್ಪಿಸಲಿಕ್ಕೆ ಪ್ರೆಷರನ್ನು ಹಾಕ್ತಾರೆ ಮತ್ತು ಪ್ರಸ್ತುತ ದೇಶದಲ್ಲಿರುವವರು ಸಾಧ್ಯವಾದಷ್ಟು ಬೇಗ ಹಿಂತಿರುಗುವಂತೆ ಕರೆಯನ್ನು ಕೊಡ್ತಾರೆ. ಇದಾಗಿತ್ತು ಈ ಒಂದು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧವನ್ನು ಪ್ರಾರಂಭ ಆಗಲಿಕ್ಕೆ ಅಷ್ಟೊಂದು ರೀತಿಯಾದಂತಹ ದ್ವೇಷ ಸ್ಟಾರ್ಟ್ ಆಗೋದಕ್ಕೆ ಇಷ್ಟೆಲ್ಲ ಕಾರಣಗಳಿದೆ. ಆದರೂ ಕೂಡ ನಮ್ಮ ಭಾರತ ಏನು ಮಾಡ್ತಿದೆ, ಇನ್ನು ತಾಳ್ಮೆ ತಗೊಳ್ಳೋಣ, ತಾಳ್ಮೆ ತಗೊಳ್ಳೋಣ ಅಂತ ಇದೆ. ಅದನ್ನು ಮುಂದೆ ಏನಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಣ ಹೇಳ್ತಾ ಸಾರಿ ಸಿಗೋಣ ಮುಂದಿನ ವಿಡಿಯೋದಲ್ಲಿ.